ನಮಸ್ಕಾರ ಸ್ನೇಹಿತರೆ, welcome back to Tec Facts Kannada ಚಾನಲ್ಗೆ. ನಾನು ನಿಮ್ಮ ಮಂಜುನಾಥ್ ಶೆಟ್ಟಿ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಬಂದು ವೆರಿ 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 ಇಂಪಾರ್ಟೆಂಟ್ ಆಗಿರುವಂಥ ವಿಡಿಯೋ. ಪ್ರತಿ ಒಬ್ಬರಿಗೂ ಕೂಡ ಈ ವಿಡಿಯೋದಿಂದ ಹೆಲ್ಪ್ ಆಗೇ ಆಗತ್ತೆ. ಯಾಕಂತ ಹೇಳಿದ್ರೆ ಸ್ನೇಹಿತರೆ, ಈಗಾಗಲೇ ಪ್ರತಿಯೊಬ್ಬರಿಗೂ ಕೂಡ ಲೈಫಲ್ಲಿ ಒಂದು ಮನೆನ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಆಸೆ ಇದ್ದೇ ಇರುತ್ತೆ. ಒಂದು ಮನೆನ ಕಟ್ಟೋದಾಗಿರ್ಬೋದು, ಒಂದು ಮನೆನ ಪರ್ಚೇಸ್ ಮಾಡೋದಾಗಿರ್ಬೋದು, ಒಂದು ಜಮೀನನ್ನು ಖರೀದಿ ಮಾಡೋದಾಗಿರ್ಬೋದು, ಈ ರೀತಿ ಕನಸು ಸಾಕಷ್ಟು ಜನರಿಗೆ ಇದ್ದೇ ಇರುತ್ತೆ. ಕೆಲವೇ ಕೆಲವು ಜನರು ಆದಷ್ಟು ಫಾಸ್ಟಾಗಿ ಈ ಒಂದು ಪ್ರೊಸೆಸಿಂಗ್ನ ಫಿಲ್ ಮಾಡ್ತಾರೆ. ಅಂತ ಹೇಳಿದ್ರೆ ಎಷ್ಟೋ ಜನರು ಬೇಗ ಸ್ಟ್ರಗಲ್ ಮಾಡಿ ಲೈಫ್ನ ಆದಷ್ಟು ಬೇಗ ಸ್ಟ್ರಗಲ್ ಮಾಡಿ, ಹಾಗೆ ಅವರ ಲಕ್ ಮೇಲೂ ಹೋಗುತ್ತೆ, ಮನೆನ ಕಟ್ಸ್ತಾರೆ. ಹೇಗೋ ಹಾಗೋ ಹೀಗೋ ಅಂತ ಹೇಳ್ಬಿಟ್ಟು ಮನೆನ ಕಟ್ಸ್ತಾರೆ, ಚೆನ್ನಾಗಿರುವಂಥ ಒಂದು ಮನೆನ ಕಟ್ಸ್ತಾರೆ, ಡ್ರೀಮ್ ಹೌಸ್ನ ಕಟ್ಸ್ತಾರೆ. ಅದೇ ದುಡ್ಡಿರೋರಿಗಾದ್ರೆ ಇದೆಲ್ಲ ಲೆಕ್ಕದೆಲ್ಲ, ಒಂದಲ್ಲ 10 ಮನೆನ ಕಟ್ಬೋದು. ಆದರೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿದ್ದವರಿಗೆ ತುಂಬಾನೇ ಕಷ್ಟ. ಒಂದು ಮನೆನ ಕಟ್ಸ್ಬೇಕಂತ ಹೇಳಿದ್ರೆ ಅವರ ಇಡೀ ಜೀವನವನ್ನೇ ಮುಡಿಪಾಗಿಡ್ಬೇಕಾಗತ್ತೆ. ಮಕ್ಕಳ ಎಜುಕೇಷನಿಗೆ ಹಣ ಖರ್ಚಾಗೋದಾಗಿರ್ಬೋದು, ಅಥವಾ ಮಕ್ಕಳಿಗೆ ಮದುವೆ ಮಾಡೋದಾಗಿರ್ಬೋದು, ಅವರ ಒಂದು ಬೆಳವಣಿಗೆಗೆ ಖರ್ಚನ್ನು ಮಾಡೋದಾಗಿರ್ಬೋದು, ಅಥವಾ ಮನೆ ಖರ್ಚಾಗಿರ್ಬೋದು, ಈ ರೀತಿ ಬಾಡಿಗೆ ಕಟ್ಟೋದು, ಪ್ರತಿಯೊಂದು ಖರ್ಚಿರೋದ್ರಿಂದ ಒಂದು ಸ್ವಂತ ಮನೆನ ಖರೀದಿ ಮಾಡೋದಕ್ಕೆ ತುಂಬ ಅಂದರೆ ತುಂಬಾನೇ ಕಷ್ಟ ಆಗುತ್ತೆ. ಅದು ಸಿಟಿಯಲ್ಲಿದ್ದವರಿಗಂತೂ ಇನ್ನೂ ಕಷ್ಟನೇ ಆಗುತ್ತೆ, ಖರ್ಚೇ ಜಾಸ್ತಿ, ಅಲ್ಲಿ ಉಳಿತಾಯನೇ ಕಡಿಮೆ. ಸೊ ಅಂಥವರಿಗೆ ಈ ಒಂದು ಯೋಜನೆಯಿಂದ ಸಾಕಷ್ಟು ಉಪಯೋಗ ಆಗುತ್ತೆ. ಈಗ ರಾಜ್ಯ ಸರ್ಕಾರದಿಂದ ಒಂದು ಹೊಸ ಯೋಜನೆಯನ್ನು ತಂದಿದ್ದಾರೆ ಸ್ನೇಹಿತರೆ. ಆ ಒಂದು ಯೋಜನೆ ಅಡಿಯಲ್ಲಿ ನೀವು 1 BHK ಆಗಿರ್ಬೋದು, 2 BHK ಆಗಿರ್ಬೋದು, ನೀವು ಖರೀದಿನ ಮಾಡ್ಬೋದಾಗಿದೆ. ಹಾಗಿದ್ರೆ ಯಾವ ಒಂದು ಯೋಜನೆ, ಇಷ್ಟು ದಿನ ನಮಗೆ ಗೊತ್ತೇ ಇರಲಿಲ್ಲಲ್ಲ ಈ ಒಂದು ಯೋಜನೆ ಅಂತ ಹೇಳ್ಬಿಟ್ಟು ತುಂಬಾ ಜನರು ಕನ್ಫ್ಯೂಷನ್ ಅಲ್ಲಿ ಇರ್ತೀರಾ. ಸೊ ನಾನು ಆ ಕನ್ಫ್ಯೂಷನ್ನ ಕ್ಲಿಯರ್ ಮಾಡೋದಕ್ಕಂತಾನೆ ಈ ವಿಡಿಯೋ ಮಾಡ್ತಾ ಇರೋದು. ಹಾಗೇನೆ ಸಾಕಷ್ಟು ಜನರಿಗೆ ಇದರಿಂದ ಉಪಯೋಗ ಆಗಲಿ ಅಂತ ಕೂಡ ಮಾಡ್ತಾ ಇರೋದು. ಹಾಗಿದ್ರೆ ಯಾವ ಒಂದು ಯೋಜನೆ, ಈ ಯೋಜನೆಗೆ ಏನೇನು ದಾಖಲಾತಿಗಳು ಬೇಕು, ಎಲ್ಲಿ ಹೋಗಿ ಅರ್ಜಿನ ಸಲ್ಲಿಸೋದು, ಹಣ ಏನಾದರೂ ಕಟ್ಟಬೇಕಾ ಇಲ್ಲ ಉಚಿತವಾಗಿಯೇ ಸರ್ಕಾರದ ಕಡೆಯಿಂದ ಕೊಡ್ತಾರಾ ಅಂತ ಹೇಳ್ಬಿಟ್ಟು ನೀವೇನೇನು ಕ್ವಶನ್ ಇಟ್ಕೊಂಡಿದ್ದೀರೋ ಮೈಂಡಲ್ಲಿ ಅದೆಲ್ಲದನ್ನು ಕೂಡ ಕ್ಲಿಯರ್ ಮಾಡುವಂತ ಪ್ರಯತ್ನ ಮಾಡ್ತೀನಿ. ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ ಬನ್ನಿ. ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ನೀವಿನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದುವರೆಗೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡ್ತಾ ಬಂದಿದ್ದೀರೋ ಅವರೆಲ್ಲರಿಗೂ ಕೂಡ ತುಂಬ ತುಂಬಾನೇ thanks. ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಏನು ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ, 1 ಸೆಕೆಂಡ್ ಅಷ್ಟೇ ಟೈಮ್ ತಗೊಳುತ್ತೆ. ನಮ್ಮ ಶ್ರಮಕ್ಕೆ ನಿಮ್ಮ ಹತ್ರ ಕೇಳಿಕೊಳ್ಳೋದು ಒಂದೇ ಒಂದು, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಇದೇ ರೀತಿಯಾದಂಥ ಒಳ್ಳೊಳ್ಳೆ ಕಂಟೆಂಟ್ ಇರುವಂಥ ವಿಡಿಯೋಗಳನ್ನು ನಿಮ್ಮ ಮುಂದೆ ತರಲಿಕ್ಕೆ ನನಗೆ ಬೆಂಬಲ ಸಿಗುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದ್ರೆ ಲೈಕ್ ಮಾಡಿ, ಸಾಧ್ಯವಾದಷ್ಟು ನಿಮ್ಮ ಸ್ನೇಹಿತರಿಗೆ ಮಾತ್ರ ಈ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಿಮಗೆ ಈ ವಿಡಿಯೋದಿಂದ ಉಪಯೋಗ ಆಗಿಲ್ಲ ಅಂತ ಹೇಳಿದ್ರು ಅವರಿಗಾರು ಈ ವಿಡಿಯೋದಿಂದ ಉಪಯೋಗನ ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಈಗಾಗಲೇ ರಾಜ್ಯ ಸರ್ಕಾರದಿಂದ ಒಂದು ಹೊಸ ಯೋಜನೆಯನ್ನ ತಂದಿದೆ. ಯಾವ ಯೋಜನೆ ಅಂತ ಹೇಳಿದ್ರೆ CM vasathi Yojana ಅಂತ ಹೇಳ್ಬಿಟ್ಟು.
ಈ ಒಂದು ಯೋಜನೆ ಅಡಿಯಲ್ಲಿ 1 ಲಕ್ಷ ಮನೆಗಳನ್ನ ಕೊಡ್ತಾ ಇದ್ದಾರೆ. 1 BHK ಆಗಿರ್ಬೋದು, 2 BHK ಆಗಿರ್ಬೋದು, 1 ಲಕ್ಷ ಮನೆಗಳನ್ನ ಕೊಡ್ತಾ ಇದ್ದಾರೆ. ಈಗಾಗಲೇ 52,000ಕ್ಕೂ ಹೆಚ್ಚು ಮನೆಗಳು ರೆಡಿ ಇದೆ. 52,000ಕ್ಕೂ ಹೆಚ್ಚು ಮನೆಗಳು ರೆಡಿ ಇದೆ. ಇನ್ನುಳಿದಂತೆ 48,000 ಮನೆಗಳು ರೆಡಿ ಆಗಬೇಕಾಗಿದೆ. ಅದು ಪ್ರೊಸೆಸಿಂಗ್ ಅಲ್ಲೂ ಕೂಡ ನಡೀತಾ ಇದೆ. ಇನ್ನೇನು ಕೆಲವೇ ದಿನಗಳಲ್ಲೂ ಅದು ಕೂಡ ಕಂಪ್ಲೀಟ್ ಆಗುತ್ತೆ. ಟೋಟಲ್ ಆಗಿ 1 ಲಕ್ಷ ಮನೆಗಳನ್ನ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅದರಲ್ಲಿ ನೀವು ಕೂಡ ಅರ್ಜಿನ ಸಲ್ಲಿಸಿ ಮನೆನ ಪರ್ಚೇಸ್ ಮಾಡಬಹುದಾಗಿದೆ ಸ್ನೇಹಿತರೆ. ಓಕೆ, ಹಾಗಿದ್ರೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ಫಸ್ಟ್ ತಿಳ್ಕೊಳ್ಳೋಣ. ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸಬೇಕಂತ ಹೇಳಿದ್ರೆ 1 ವರ್ಷ ನೀವು ಬೆಂಗಳೂರಲ್ಲಿ ಇರಬೇಕಾಗುತ್ತೆ. ಈಗಾಗಲೇ ನೀವು ಏನು ಬಂದು 1 ವರ್ಷ ಕಂಪ್ಲೀಟ್ ಆಗಿರ್ಬೇಕಾಗತ್ತೆ ಅಷ್ಟೇನೆ. ಹಾಗೇನೆ ಜಾತಿ ದೃಢೀಕರಣ ಪತ್ರನ ಕೊಡಬೇಕಾಗತ್ತೆ, ಆಧಾರ್ ಕಾರ್ಡು ಕೊಡಬೇಕಾಗತ್ತೆ. ಯಾರು ಒಂದು ಅರ್ಜಿನ ಸಲ್ಲಿಸ್ತಾರೋ ಅವರ ಒಂದು ಆಧಾರ್ ಕಾರ್ಡ್ನ ಕೊಡಬೇಕಾಗತ್ತೆ. ಆಧಾರ್ ಕಾರ್ಡ್ ಜೊತೆಗೆ ಆದಾಯ ಪ್ರಮಾಣ ಪತ್ರನೂ ಕೊಡಬೇಕಾಗತ್ತೆ. ಜೊತೆಗೆ ವೋಟರ್ ID ಕೊಡಬೇಕಾಗತ್ತೆ, ರೇಷನ್ ಕಾರ್ಡ್ ಕೊಡಬೇಕಾಗತ್ತೆ. ಇದಿಷ್ಟು ಡಾಕ್ಯುಮೆಂಟ್ಸ್ ಇದೆ ಅಂತ ಹೇಳಿದ್ರೆ ನೀವು ಆರಾಮಾಗಿ 1 BHK ಬೇಕಾ, 2 BHK ಬೇಕಾ, ಆರಾಮಾಗಿ ಪರ್ಚೇಸ್ ಮಾಡ್ಬೋದು ಸ್ನೇಹಿತರೆ. ಹಾಗಿದ್ರೆ ಯಾರ್ಯಾರು ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸಬಹುದು? ಎಲ್ಲರೂ ಒಂದು ಅರ್ಜಿನ ಸಲ್ಲಿಸಬಹುದಾ? ಮಹಿಳೆಯರಿಗೆ ಮಾತ್ರನಾ, ಪುರುಷರಿಗೆ ಮಾತ್ರನಾ ಅಂತ ಹೇಳಿದ್ರೆ ಮಹಿಳೆಯರು ಪುರುಷರು ಯಾರು ಬೇಕಾದ್ರೂ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸಬಹುದಾಗಿದೆ ಸ್ನೇಹಿತರೆ. ಆದ್ರೆ ಇದರಲ್ಲಿ ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರೋದು ಏನಂತ ಹೇಳಿದ್ರೆ OBC ಕ್ಯಾಟಗರಿಗೆ ಸೇರಿದವರು ಜೊತೆಗೆ SC ST ಕ್ಯಾಟಗರಿಗೆ ಸೇರಿದವರಿಗೆ ಮಾತ್ರ ಈ ಒಂದು ಯೋಜನೆ ಅಡಿಯಲ್ಲಿ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ಮಿಕ್ಕಿ ಉಳಿದಂತ ಯಾವುದೇ ಒಂದು ಕ್ಯಾಟಗರಿಯ ಸಮುದಾಯಕ್ಕೆ ಸೇರಿದಂಥವರಿಗೆ ಅರ್ಜಿನ ಸಲ್ಲಿಸೋದಕ್ಕೆ ಅವಕಾಶ ಇರೋದಿಲ್ಲ. OBC category ಹಾಗೆ SC ST ಕ್ಯಾಟಗರಿಗೆ ಸೇರಿದಂಥವ್ರು ಯಾರು ಬೇಕಾದರೂ ಅರ್ಜಿನ ಸಲ್ಲಿಸಬಹುದಾಗಿದೆ. ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ಯಾರು ಬೇಕಾದರೂ ಅರ್ಜಿನ ಸಲ್ಲಿಸಬಹುದು ಸ್ನೇಹಿತರೆ. ಹಾಗಿದ್ರೆ ಹಣ ಏನಾದರೂ ಕೊಡಬೇಕಾ, ಸರ್ಕಾರದ ಕಡೆಯಿಂದ ಉಚಿತವಾಗಿ ಕೊಡ್ತಾರಾ ಅಂತ ಕೇಳೋದಾದ್ರೆ ಹಣನ ನೀವು ಕಟ್ಟಬೇಕಾಗುತ್ತೆ. ಆದ್ರೆ ಜಾಸ್ತಿ ಹಣನ ಕಟ್ಟುವಂತ ಅವಶ್ಯಕತೆ ಇರೋದಿಲ್ಲ. OBC ಕ್ಯಾಟಗರಿಗೆ ಸೇರಿದಂಥವ್ರು 1 BHK flat ಅನ್ನ ಖರೀದಿ ಮಾಡ್ಬೇಕಂತ ಹೇಳಿದ್ರೆ 6.5 ಲಕ್ಷ ಹಣನ ನೀವು ಕಟ್ಟಬೇಕಾಗುತ್ತೆ ಸ್ನೇಹಿತರೆ. 6.5 ಲಕ್ಷ ಹಣನ ನೀವು ಕಟ್ಟಿದ್ರಿ ಅಂತ ಹೇಳಿದ್ರೆ ನಿಮಗೆ 1 BHK flat ಸಿಗುತ್ತೆ. ಇಲ್ಲ 2 BHK ಬೇಕಂತ ಹೇಳಿದ್ರೆ ಅರ್ಜಿ ಸಲ್ಲಿಸೋ ಟೈಮಲ್ಲಿ ನೀವು 2 BHK convert ಮಾಡ್ಕೊಳ್ಬೋದು. ನಮಗೆ 2 BHK ಬೇಕಂತ ಅಲ್ಲೇ ಮೆನ್ಷನ್ ಮಾಡಿದ್ರೆ 2 BHK ಫ್ಲಾಟೇ ನಿಮಗೆ ಸಿಗುತ್ತೆ. ಹಾಗೆಯೇ SC ST ಸಮುದಾಯಕ್ಕೆ ಸೇರಿದಂಥವರಿಗೆ, SC ST ಕ್ಯಾಟಗರಿಗೆ ಸೇರಿದಂಥವ್ರು 6 ಲಕ್ಷ ಹಣ ಕಟ್ಟಿದ್ರೆ ಸಾಕು. ಅವರಿಗೆ 50,000 ರೂಪಾಯಿ ಕಡಿಮೆ ಇರುತ್ತೆ ಕಟ್ಟೋದಕ್ಕೆ. 6 ಲಕ್ಷ ಕಟ್ಟಿದಾರೆ ಅಂತ ಹೇಳಿದ್ರೆ 1 BHK flat ಸಿಗುತ್ತೆ. ಸೊ ಅವರು ಕೂಡ ನೀವು ಕೂಡ ಏನು 2 BHK ಬೇಕಂತ ಹೇಳಿದ್ರು ಕೂಡ ಮೆನ್ಷನ್ ಮಾಡ್ಬೋದು. ಅಲ್ಲಿ ಅರ್ಜಿ ಸಲ್ಲಿಸೋ ಟೈಮಲ್ಲೇ 2 BHK ನಮಗೆ ಬೇಕಂತ ಹೇಳ್ಬಿಟ್ಟೆ ಮೆನ್ಷನ್ ಮಾಡಿ ಅರ್ಜಿನ ಸಲ್ಲಿಸಬಹುದು ಸ್ನೇಹಿತರೆ. ಹಾಗೆಯೇ OBC ಕ್ಯಾಟಗರಿಗೆ ಸೇರಿದವರಿಗೆ 1,20,000 ಸಬ್ಸಿಡಿ ಇರುತ್ತೆ. ಸೊ ಸರ್ಕಾರದ ಕಡೆಯಿಂದನೇ ಉಚಿತವಾಗಿ ಈ ಒಂದು ಹಣನ ಸರ್ಕಾರನೇ ಕಟ್ಟುತ್ತೆ. 1,20,000 ಸಬ್ಸಿಡಿ ಇರುತ್ತೆ. SC ST ಕ್ಯಾಟಗರಿಗೆ ಸೇರಿದವರಿಗೆ 1,00,000.
75,000 ಸಬ್ಸಿಡಿ ಸಿಗುತ್ತೆ ಸ್ನೇಹಿತರೆ. ಸೊ ಮನೆನ ಖರೀದಿ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ OBC ಕ್ಯಾಟಗರಿಗೆ 1,20,000 ಸಬ್ಸಿಡಿ ಸಿಗುತ್ತೆ. ಹಾಗೆಯೇ SC ST ಸಮುದಾಯದವರಿಗೆ 1,75,000 ಸಬ್ಸಿಡಿ ಸಿಗುತ್ತೆ. ಹಾಗಿದ್ರೆ ನಾವು ಎಲ್ಲಿ ಹೋಗಿ ಅರ್ಜಿನ ಸಲ್ಲಿಸೋದು ಅಂತ ಕೇಳಿದ್ರೆ ನಿಮ್ಮ ಹತ್ತಿರದ CSC centre ಆಗಿರ್ಬೋದು, ಸೈಬರ್ ಸೆಂಟರ್ಗಳಲ್ಲಿ ಅರ್ಜಿನ ಸಲ್ಲಿಸ್ಕೊಡ್ತಾರೆ ಸ್ನೇಹಿತರೆ. ಸೊ ಯಾವುದೇ ಒಂದು CSC ಸೆಂಟರ್ಗಳಲ್ಲಿ ಹೋಗಿ ನೀವು ಕೇಳಿದ್ರು ಅರ್ಜಿನ ಸಲ್ಲಿಸ್ಕೊಡ್ತಾರೆ, ಸೈಬರ್ ಸೆಂಟರ್ಗಳಲ್ಲಿ ಹೋಗಿ ಕೇಳಿದ್ರೆ ಅರ್ಜಿನ ಸಲ್ಲಿಸ್ಕೊಡ್ತಾರೆ. ಸೊ ನೀವು ಮೊಬೈಲಲ್ಲೇ ಬೇಕಾದರೂ ಸಲ್ಲಿಸ್ಬೋದು, ಆದರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ನೀವೇನಾದರೂ ಅರ್ಜಿನ ಕರೆಕ್ಟಾಗಿ ಫಿಲ್ ಮಾಡಿ ಅಪ್ಲೋಡ್ ಮಾಡಿಲ್ಲ ಅಂತ ಹೇಳಿದ್ರೆ ಬೈ ಚಾನ್ಸ್ ಲಕ್ಕಲ್ಲಿ ನಿಮ್ಗೇನಾದರೂ ಫ್ಲಾಟ್ ಸಿಗೋ ಚಾನ್ಸಸ್ ಇದ್ರೂ ಕೂಡ ಕಳ್ಕೊಳ್ತೀರ ಸ್ನೇಹಿತರೆ. ಹಾಗಾಗಿ ಬೇಡ, ನೀವು ಒಂದು 50 ರೂಪಾಯಿ ಹೋದರೂ ಪರವಾಗಿಲ್ಲ, ನಿಮ್ಮ ಹತ್ತಿರದ ಸೈಬರ್ ಸೆಂಟರ್ಗಳಲ್ಲಿ ಹೋಗಿ ವಿಚಾರಿಸಿ, ಅಲ್ಲೇ ನಿಮಗೆ ಅರ್ಜಿನ ಸಲ್ಲಿಸ್ಕೊಡ್ತಾರೆ ಸ್ನೇಹಿತರೆ. ಈ ಒಂದು ಹೇಳಿ CM vasathi Yojana ಅಡಿಯಲ್ಲಿ ನಾವು ಫ್ಲಾಟನ್ನು ಖರೀದಿ ಮಾಡಬೇಕು, ನಮ್ಗೆ ಅರ್ಜಿನ ಸಲ್ಲಿಸಿ ಕೊಡಿ ಅಂತ ಹೇಳಿದ್ರೆ ಅವರೇ ಸಲ್ಲಿಸಿ ಕೊಡ್ತಾರೆ ಸ್ನೇಹಿತರೆ. ಹಾಗೇನೆ ನೀವು ಕೇಳ್ಬೋದು, ಈಗಾಗಲೇ 1 ಲಕ್ಷ ಮನೆ ಮಾತ್ರ ಈ ಒಂದು ಹರಾಜಿಗೆ ಕರೀತಾ ಇರೋದು, 1 ಲಕ್ಷ ಮಾತ್ರ ಮನೆಗಳನ್ನ ಖರೀದಿ ಮಾಡೋದಕ್ಕೆ ಅವಕಾಶ ಕೊಡ್ತಾ ಇದ್ದಾರೆ. ಆದರೆ 10 ಲಕ್ಷ 20 ಲಕ್ಷ ಜನ ಏನಾದರೂ ಅರ್ಜಿನ ಸಲ್ಲಿಸಿದ್ರೆ ನಮಗೆ ಸಿಗುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ತುಂಬ ಜನರಿಗೆ ಈಗ ಡೌಟ್ಸ್ ಬಂದಿರುತ್ತೆ ಸ್ನೇಹಿತರೆ. ನಿಮ್ಮ ಲಕ್ ಮೇಲೆ ಹೋಗುತ್ತೆ. ಸೊ ಇದು ರಾಜ್ಯ ಸರ್ಕಾರ ಸೆಲೆಕ್ಟ್ ಮಾಡೋದು, ನೀವೇನು ಅರ್ಜಿನ ಸಲ್ಲಿಸಿರ್ತೀರೋ ಆ ಅರ್ಜಿ ಎಲ್ಲ ರಾಜ್ಯ ಸರ್ಕಾರದ ಸರ್ವರ್ಗಳಲ್ಲಿರುತ್ತೆ. ಅವರು ಸೆಲೆಕ್ಟ್ ಮಾಡಿ ಯಾರ್ಯಾರಿಗೆ ಕೊಡಬೇಕು ಯಾರ್ಯಾರಿಗೆ ಬೇಡವೋ ಅಂತ ಹೇಳ್ಬಿಟ್ಟು ಸೆಲೆಕ್ಟ್ ಮಾಡೋದು ರಾಜ್ಯ ಸರ್ಕಾರದ ಕೈಯಲ್ಲಿದೆ. ಆ ಒಂದು ಸೆಲೆಕ್ಟ್ ಮಾಡೋ ಟೈಮಲ್ಲಿ ನಿಮ್ಮ ಹೆಸರು ಏನಾದರೂ ಬಂದರೆ ನಿಮ್ಮ ಲಕ್ಕು, ನೀವು ಪ್ರಯತ್ನ ಪಡೋದು ಪಡಿ, ನಿಮಗೆ ಏನಾದರೂ ಸೈಟ್ ಸಿಗುತ್ತೆ ಅಂತ ಕನ್ಫರ್ಮ್ ಆದಮೇಲೆ ನಿಮಗೆ ಹಣ ಕಟ್ಟೋದಕ್ಕೆ ಹೇಳೋದು. ಫಸ್ಟೇ ಏನು ಹಣ ಕೊಟ್ಕೊಂಡು ಕೂರುವಂಥದ್ದು ಏನಿಲ್ಲ. ಅರ್ಜಿ ಸಲ್ಲಿಸೋದಕ್ಕೆ ಏನೊಂದು 50 ರೂಪಾಯಿ ಹೋಗುತ್ತಾ? ಹೋದರೆ ಹೋಗಲಿ, 50 ರೂಪಾಯಿ ಅಷ್ಟೇ. ಸಿಕ್ಕಿದ್ರೆ ನಿಮಗೆ 6.5 ಲಕ್ಷಕ್ಕೆ 1 BHK flat ಸಿಗುತ್ತಲ್ವಾ? So 1 BHK flat 6.5 ಲಕ್ಷಕ್ಕೆ ಯಾರು ಕೊಡ್ತಾರೆ ಹೇಳಿ? ಸೊ ನಿಮ್ಮದೇ ಆಗುತ್ತೆ, ಪರ್ಮನೆಂಟಾಗಿ ನಿಮ್ಮದೇ ಒಂದು ಫ್ಲಾಟ್ ಆಗುತ್ತೆ. ದುಡ್ಡು ಕೊಟ್ಟರೆ ಸಾಕು, ಪರ್ಮನೆಂಟಾಗಿ ನಿಮ್ಮ ಹೆಸರಿಗೆ ರಿಜಿಸ್ಟರ್ ಆಗುತ್ತೆ ಸ್ನೇಹಿತರೆ. ಸೊ ಯಾರ್ಯಾರಿಗೆ ಇದರಿಂದ ಅನುಕೂಲ ಆಗುತ್ತೋ ಗೊತ್ತಿಲ್ಲ, ಆದಷ್ಟು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಇದರಿಂದ ಉಪಯೋಗ ಆಗಿಲ್ಲ ಅಂತ ಹೇಳಿದ್ರು ನಿಮ್ಮ ಸ್ನೇಹಿತರಾದರೂ ಲಕ್ಕಿರುತ್ತೆ, ಅವರಿಗಾದರೂ ಲಕ್ಕಿರ್ಬೋದು. ಟ್ರೈ ಮಾಡಿ, ಆದಷ್ಟು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ, ಸಾಕಷ್ಟು ಜನರಿಗೆ ಈ ವಿಡಿಯೋದಿಂದ ಉಪಯೋಗನ ಪಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇದಿಷ್ಟು CM vasathi Yojana ಬಗ್ಗೆ ಹೊಸ ಅಪ್ಡೇಟ್ಸ್ನ ನಿಮಗೆ ತಿಳಿಸಿಕೊಡುವಂಥ ಪ್ರಯತ್ನ ಮಾಡಿದ್ದೀನಿ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಂದಿಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.